ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆನೆಯು ತನ್ನ ಸೊಂಡಿಲಿನಲ್ಲಿ ಎಷ್ಟು ಲೀಟರ್ ನೀರು ಶೇಖರಣೆ ಮಾಡಬಲ್ಲದು? Options: 10 litre, 5 litre, 8 litre, 15 litre. ಸರಿಯಾದ ಉತ್ತರ 8 ಲೀಟರ್. ಆನೆಯು ತನ್ನ ಸೊಂಡಿಲಿನಲ್ಲಿ 8 ಲೀಟರ್ನಷ್ಟು ನೀರನ್ನು ಶೇಖರಣೆ ಮಾಡಬಲ್ಲದು. ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ? ಆಪ್ಷನ್ಸ್: 28, 35, 26, 31. ಸರಿಯಾದ ಉತ್ತರ 31. ಮೆದುಳು ಚುರುಕಾಗಲು ಏನು ತಿನ್ನಬೇಕು? ಆಪ್ಷನ್ಸ್: ಮೊಟ್ಟೆ, ಹೂಕೋಸು, ತುಪ್ಪ, ಬದನೆಕಾಯಿ. ಸರಿಯಾದ ಉತ್ತರ ತುಪ್ಪ. ಈಜಿಪ್ಟ್ ದೇಶದ ಕರೆನ್ಸಿ ಯಾವುದು? Options: dollar, pound, riyal, rouble. ಸರಿಯಾದ ಉತ್ತರ ಪೌಂಡ್. ಇತ್ತೀಚೆಗೆ 19ನೇ ದಿವ್ಯ ಕಲಾಮೇಳ ಎಲ್ಲಿ ಉದ್ಘಾಟನೆ ಆಯಿತು? ಆಪ್ಷನ್ಸ್: ನವದೆಹಲಿ, ವಿಶಾಖಪಟ್ಟಣ, ಮುಂಬೈ, ಹೈದರಾಬಾದ್. ಸರಿಯಾದ ಉತ್ತರ ವಿಶಾಖಪಟ್ಟಣ. ನಟಿ ಅಮೂಲ್ಯ ಅವರ ಜಾತಿ ಸಮುದಾಯ ಯಾವುದು? ಆಪ್ಷನ್ಸ್: ಕುಂಚಿಟಿಗ, ಅಗಸ, ಹೆಳವರ, ಒಕ್ಕಲಿಗ. ಸರಿಯಾದ ಉತ್ತರ ಒಕ್ಕಲಿಗ. ಚೆಲುವಿನ ಚಿತ್ತಾರ ಚಿತ್ರದಿಂದ ಖ್ಯಾತಿ ಪಡೆದ ನಟಿ ಅಮೂಲ್ಯ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ.